Bigg Boss OTT 1ರ ಪ್ರೇಮ ಪಕ್ಷಿಗಳಾಗಿದ್ದ ಕೊಡಗಿನ ಕುವರ ಜಶ್ವಂತ್ ಭೂಪಣ್ಣ ಮತ್ತು ನಂದಿನಿ ದೊಡ್ಮನೆ ಆಟ ಮುಗಿದ ಮೇಲೆ ಬ್ರೇಕಪ್ ಮಾಡಿಕೊಂಡಿರುವ ವಿಷಯ ಎಲ್ಲರಿಗೂ ಗೊತ್ತಿತ್ತು. ಆದರೆ ಈ ಇಬ್ಬರು ಏಕೆ ಬ್ರೇಕಪ್ ಮಾಡಿಕೊಂಡಿದ್ದರು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಇನ್ನು bigg boss Kannada OTT 1ರ ಶೋನಲ್ಲಿ ಭಾಗವಹಿಸಿದ್ದ ಜಶ್ವಂತ್ ಇನ್ನೋರ್ವ ಹುಡುಗಿಯ ಜೊತೆ ಕ್ಲೋಸ್ ಆಗಿದ್ದ. ನನಗೆ ಅದನ್ನು ನೋಡಲು ಆಗಲಿಲ್ಲ. ನಿಮ್ಮ ಹುಡುಗ ಬೇರೆ ಹುಡುಗಿಯ ಜೊತೆ ಇರೋದನ್ನು ಹೇಗೆ ಸಹಿಸಿಕೊಳ್ಳುತ್ತೀರಾ ಅಲ್ವಾ? ಶೋನಲ್ಲೇ ಇದು ನನಗೆ ಬಹಳ ಕಷ್ಟವಾಯಿತು. ಆ ಎಮೋಷನ್ಗಳು ನನ್ನೊಳಗೆ ಇತ್ತು, ಹೊರಗೆ ಬರಲಿಲ್ಲ ಎಂದಿದ್ದಾರೆ ನಂದಿನಿ. ಇನ್ನು ಬಿಗ್ ಬಾಸ್ನಲ್ಲಿ ಅವನು ನನ್ನನ್ನು ಇಗ್ನೋರ್ ಮಾಡುತ್ತಾ ಇದ್ದ. ಗೌರವ ಕೊಡದೇ ಇದ್ದುದು ನನಗೆ ಹರ್ಟ್ ಆಯಿತು. ಗೌರವ ಇಲ್ಲ ಅಂದಮೇಲೆ ಕಂಟಿನ್ಯೂ ಮಾಡಬಾರದು ಅಲ್ವಾ? ಹೀಗಾಗಿ ಗೌರವದಿಂದಲೇ ನಾವು ಬ್ರೇಕಪ್ ಮಾಡಿಕೊಂಡಿದ್ದೇವೆ ಎಂದು ಹೇಳಿದ್ದಾರೆ ನಂದಿನಿ. ಆದರೆ ಜಶ್ವಂತ್ ಜೊತೆ ಕ್ಲೋಸ್ ಇದ್ದ ಹುಡುಗಿ ಯಾರು, ಯಾವ ಹುಡುಗಿಯಿಂದ ಬ್ರೇಕಪ್ ಆಯಿತು ಎಂದು ನಂದಿನಿ ಇನ್ನೂ ರಿವೀಲ್ ಮಾಡಿಲ್ಲ. ಇನ್ನು ಈ ಇಬ್ಬರ ಬ್ರೇಕಪ್ಗೆ ಏನು ಕಾರಣವೆಂದು ಮಾತ್ರ ತಿಳಿಸಿದ್ದಾರೆ ಅಷ್ಟೇ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.